ಹರಿಹರ. ಮತ್ತೆ ಅದರೊಳಗೆ ಬಾವಿ ಉಂಟು, ಅದೇ ನೀರನ್ನ ಗಣಪತಿಗೆ ಪೂಜೆಗೆ ತಗೊಂಡು ಹೋಗ್ತಾರೆ. ಆಯಿತಾ? ಐದು ಗಂಟೆ ಅಂದರೆ ಐದು ಗಂಟೆ ಭಟ್ರೆಲ್ಲ ಸ್ನಾನ ಮಾಡಿ ಅದೇ ನೀರನ್ನು, ಬಾವಿ ನೀರನ್ನು ಅಲ್ಲಿಗೆ ಪೂಜೆಗೆ ಅದೇ ನೀರು ಹೋಗ್ಬೇಕು.
ಹ್ಮ್
ಹ್ಞೂ ದಿನಕ್ಕೆ ಮೂರು ಹೊತ್ತು ಹೋಗ್ತಾರೆ.
ಹ್ಮ್
ಹ್ಞೂ ಅದೇ ವಿಶೇಷ. ಹುಟ್ಟಿ ಬೆಳೆದಿದ್ದು ಅದು ಗಣಪತಿ ಇಲ್ಲಿ.
ಗಣಪತಿ ಇಲ್ಲೇ ಹುಟ್ಟಿದ್ದಿದ್ದು
ಇದೇ ಇಲ್ಲಿ ಹುಟ್ಟಿ ಅಲ್ಲಿದ್ದೇನೆ ಬೆಳೆದಿದ್ದು.
ಆನೆಗುಡ್ಡೆನಲ್ಲೇ.
ಹ್ಞೂ ಮೊದಲೆಲ್ಲ ಆನೆ ಆನೆ ಕಾಟ ಇಲ್ಲಿ, ಅದಕ್ಕೆ ಆನೆಗುಡ್ಡೆ.
ಹಾಂ ಹಾಂ, ಹೌದಾ? ಹಾಂ ಹಾಂ
ಹ್ಞೂ ಇಲ್ಲಿ ಆವಾಗ ಸುಮಾರು ನಾವೆಲ್ಲ ಹುಟ್ಟಲಿಲ್ವೇನೋ ಆ ಟೈಮ್ನಲ್ಲೇ ಇಲ್ಲಿ ಗಿಡ ಮರ ಕಾಡು.
ಹಾಂ, ಕಾಡು. ಹಾಂ, ಆನೆಗಳ ಹಾವಳಿ ಜಾಸ್ತಿ.
ಹ್ಞೂ ಹಾವಳಿ ಜಾಸ್ತಿ.
ಹಾಂ
ಹ್ಞೂ ಮತ್ತು ಆಚೆ ನಾಗದೇವರುಂಟು.
ಹಾಂ ಹಾಂ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಆನೆಗುಡ್ಡೆ ಗಣಪತಿ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ ತೋರಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದೀನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ತಾಲೂಕಿನ ಉಡುಪಿ ಮತ್ತು ಕುಂದಾಪುರ ಮಧ್ಯದಲ್ಲಿ ಬರುವಂತಹ ಇದು ಸ್ಥಳ ಆನೆಗುಡ್ಡೆ ದೇವಸ್ಥಾನವನ್ನು ನಿಮಗೆ ಒಂದು ಸುತ್ತಮುತ್ತ ಎಷ್ಟು ಸುಂದರವಾಗಿದೆ, ಪ್ರಶಾಂತವಾಗಿದೆ, ಎಷ್ಟು ಆಕರ್ಷಣೀಯವಾಗಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈ ಸ್ಥಳದ ಹೆಸರು ಕುಂಬಾಶಿ ಅಥವಾ ಕುಂಬಾಸಿ ಅಂತ ಹೇಳಿ.
ಇಲ್ಲಿ ಆ ಮಹಾಗಣಪತಿ ವಿನಾಯಕ ಸ್ವತಃ ಹುಟ್ಟಿ ಬೆಳೆದಿದ್ದಾನೆ ಅಂತ ಏನೇ ಹೇಳೋದು. ಅಲ್ಲಿ ಅಲ್ಲೆಲ್ಲರೂ ಹೇಳಿದ್ದು ಈ ಗಣಪತಿ ಎಲ್ಲೋ ಯಾರೋ ತಂದು ಪ್ರತಿಷ್ಠಾಪಿಸಿದಂಥದ್ದಲ್ಲ, ಇಲ್ಲೇ ಹುಟ್ಟಿ ಬೆಳೆದಿದ್ದಂತ ಹೇಳಿ ಅಂತೇಳಿ. ಹಾಗಾಗಿ ಸ್ನೇಹಿತರೆ, ಈ ಸ್ಥಳ ಮಹಿಮೆ ಏನು, ಸ್ಥಳದ ಪುರಾಣ ಏನು, ಇಲ್ಲಿನ ವೈಶಿಷ್ಟ್ಯತೆ ಏನು, ಏನಕ್ಕೋಸ್ಕರ ಕುಂಬಾಶಿ ಅಥವಾ ಕುಂಬಾಸಿ ಅಂತ ಹೇಳಿ ಹೆಸರು ಬಂತು ಅಂತ ಹೇಳಿ ನಾನು ನಿಮಗೆ ಇವತ್ತು ಡೀಟೈಲಾಗಿ ಹೇಳ್ತೀನಿ. ಇದು ಮೂಲ ವಿಗ್ರಹ ತೋರಿಸ್ತಾ ಇದ್ದೀನಿ ನೋಡಿ. ಮೂಲ ವಿಗ್ರಹ ಹತ್ತಿರದಿಂದ ಯಾವುದೇ ಕಾರಣಕ್ಕೂ ತೆಗಿಯೋ ಹಾಗಿಲ್ಲ. ನಾನು ರಿಕ್ವೆಸ್ಟ್ ಮಾಡಿಕೊಂಡು ಹೊರಗಡೆಯಿಂದ ನಾನು ತಕ್ಕೊಳ್ತೀನಿ ಅಂತ ಹೇಳಿದಾಗ ಆಯಿತು ಅಂತೇಳಿ ಅವರು ಒಪ್ಪು ಬಿಟ್ಟು ಹೊರಗಡೆಯಿಂದ ತೆಗಿಲಿಕ್ಕೆ ನಂಗೆ ಅವಕಾಶ ಮಾಡಿಕೊಟ್ರು. ದೂರದಿಂದನೇ ಮೂಲ ಗಣಪತಿಯ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಕೃತಾರ್ಥರಾಗಿ. ಸ್ನೇಹಿತರೆ, ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಈ ಕುಂಬಾಸಿ ಅಥವಾ ಕುಂಬಾಶಿಗೆ ಹರಿಹರ ಕ್ಷೇತ್ರ, ಮಧುಕಾನನ, ಗೌತಮ ಕ್ಷೇತ್ರ, ನಾಗಾಚಲ, ಆನೆಗುಡ್ಡೆ, ಕುಂಭಕಾಶಿ ಮುಂತಾದ ಹೆಸರುಗಳಿಂದ ಕರೀತಾರೆ. ಪ್ರತಿ ಹೆಸರಿನ ಹಿಂದೆಯೂ ಪೌರಾಣಿಕ ಕಥೆ ಇದೆ. ಹಿಂದೆ ಇದು ಬಹುದೊಡ್ಡ ಬೆಟ್ಟ ಕಾಡು, ಥಿಕ್ಕೆಸ್ಟ್ ಫಾರೆಸ್ಟ್ ಆಗಿತ್ತು, ಗೋಂಡಾರಣ್ಯ. ಆ ಗೋಂಡಾರಣ್ಯದಲ್ಲಿ ಆನೆಗಳು ಹಿಂಡು ಹಿಂಡಾಗಿ ವಾಸ ಮಾಡ್ತಾ ಇದ್ವಂತೆ. ಹತ್ತು ಇಪ್ಪತ್ತು ನೂರು ಸಾವಿರ ಅಲ್ಲ, ಲಕ್ಷಾಂತರ ಆನೆಗಳಲ್ಲಿ ವಾಸ ಮಾಡ್ತಾ ಇದ್ರಿಂದ ಬೆಟ್ಟಕ್ಕೆ ಗುಡ್ಡ ಅಂತ ಕರೆದ್ರು, ಆನೆಗಳಿದ್ದಿದ್ರಿಂದ ಆನೆಗುಡ್ಡ ಅಂತ ಹೇಳಿ ಕರೆದ್ರು. ಈಗ ಕುಂಬಾಶಿ ಅಂತ ಏನಕ್ಕೆ ಕರೆದ್ರು, ಕುಂಭಕಾಶಿ ಅಂತ ಏನಕ್ಕೆ ಕರೆದ್ರು ಅಂತ ಹೇಳಿದ್ರೆ, ಹಿಂದೆ ಗೌತಮ ಮುನಿಗಳು ಹಿಂದೆ ಗೌತಮ ಮುನಿಗಳು ಪಾಂಡವರಿಗೋಸ್ಕರ ದಾಹ ನೀಗಿಸಲು ತಮ್ಮ ಕಮಂಡಲುವಿನಲ್ಲಿ, ಕಮಂಡಲು ಅಂದರೆ ಕುಂಭ, ಕಮಂಡಲುವಿನಲ್ಲಿ ಕಾಶಿಯ ಜಲವನ್ನು ತಮ್ಮ ತಪೋಶಕ್ತಿಯಿಂದ ಹುಟ್ಟಿಸಿದ್ರಂತೆ. ಹಾಗಾಗಿ ಕುಂಭ ಕಾಶಿ, ಕುಂಬಾಶಿ ಅಂತೇಳಿ ಹೆಸರು ಬಂತು. ಅದೇ ರೀತಿ ಕುಂಬಾಸಿ ಅಂತ ಹೇಳಿ ಏನಕ್ಕೆ ಹೆಸರು ಬಂತು ಅಂತ ಹೇಳಿದ್ರೆ, ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ತೀರ್ಥಯಾತ್ರೆ ಮಾಡುತ್ತಾ ತುಂಗಭದ್ರಾ ನದಿ ತೀರವನ್ನು ಅವರು ತಿಳಿದು ಅಲ್ಲಿ ಗೌತಮ ಮುನಿಗಳು ವಾಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಈ ಒಂದು ಕ್ಷೇತ್ರಕ್ಕೆ ಬರ್ತಾರೆ. ಆದರೆ ಇವ್ರು ಬಂದಂಥ ಸಮಯದಲ್ಲಿ ಆ ಕ್ಷೇತ್ರದಲ್ಲಿ ಒಬ್ಬ ಕುಂಬಾಸರ ಕುಂಬಾಸುರ ಅನ್ನುವ ರಾಕ್ಷಸ ಅಲ್ಲಿ ನೆಲೆಸಿದ್ದು ಅಲ್ಲಿನ ಜನಗಳಿಗೆ ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಾ ಇರ್ತಾನೆ. ಅವನ ಹಿಂಸೆ ತಡೆಯೋಕ್ಕಾಗದೆ ಜನಗಳೆಲ್ಲ ಊರು ಬಿಟ್ಟು ಹೋಗಲಿಕ್ಕೆ ರೆಡಿ ಆಗ್ತಾರೆ. ಊರು ಬಿಟ್ಟು ಬೇರೆ ಊರಿಗೆ ಹೋಗಲಿಕ್ಕೆ ಶುರು ಮಾಡ್ತಾರೆ. ಈ ವಿಷಯ ತಿಳಿದಂತಹ ಪಾಂಡವರೇನು ಮಾಡ್ತಾರೆ, ಗೌತಮ ಮುನಿಗಳ ಒಂದು ಆಣತಿಯಂತೆ ಆ ರಾಕ್ಷನ ಆ ರಾಕ್ಷಸನನ್ನು ಸಂಹಾರ ಮಾಡಲಿಕ್ಕೆ ರೆಡಿ ಆಗ್ತಾರೆ. ಆಗ ಇದಕ್ಕೆ ಅತ್ಯಂತ ಗಟ್ಟಿಗ ಅಂದರೆ ಭೀಮ, ಭೀಮನಿಂದಲೇ ಈ ಕುಂಭಾಸುರನನ್ನು ವಧೆ ಆಗಬೇಕು ಅಂತೇಳಿ ಗೌತಮ ಮುನಿಗಳು ಹೇಳಿದಾಗ ಭೀಮ ಏನು ಮಾಡ್ತಾನೆ, ಆ ಕುಂಭಾಸುರನನ್ನು ತನ್ನ ಗದೆಯಿಂದ, ಹಸಿ ಅಂದರೆ ಗದೆ, ಖಡ್ಗ ಎರಡೂ ಆಗತ್ತೆ, ಹಾಗಾಗಿ ತನ್ನ ಅಸಿ ಅಂದರೆ ಆ ಖಡ್ಗದಿಂದ ಆ ಕುಂಭಾಸುರನನ್ನು ಕೊಂದು ಸಾಯಿಸ್ತಾನೆ ಅಲ್ವಾ, ಹಾಗಾಗಿ ಇದಕ್ಕೆ ಕುಂಭಾಸಿ ಅಂತೇಳಿ ಹೆಸರು ಬಂತು ಅಂತ ಹೇಳ್ತಾರೆ. ಜೊತೆಗೆ ಹರಿಹರ ಕ್ಷೇತ್ರ ಅಂತಾರೆ, ಗೊತ್ತು. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹರಿಹರ ದೇವಸ್ಥಾನ ತೋರಿಸ್ದೆ. ನಾಗಾಚಲ ಅಂತ ಕರೀತಾರೆ. ಇಲ್ಲಿ ನಾಗವನ ಇದೆ, ಅದನ್ನು ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾಗವನವನ್ನು ತೋರಿಸ್ತೀನಿ. ಈ ರೀತಿಯಲ್ಲಿ ಈ ಕ್ಷೇತ್ರಕ್ಕೆ ಹೆಸರುಗಳು ಬಂತು ಅಂತೇಳಿ. ಜೊತೆಗೆ ಸ್ನೇಹಿತರೆ, ಇದು ಅತ್ಯಂತ ಪುಣ್ಯವಾದ ಸ್ಥಳ. ಆ ಸ್ಥಳಕ್ಕೆ ನಾವು ಕಾಲಿಟ್ಟರೆ ನಮ್ಮ ಎಷ್ಟೋ ಪಾಪ ಕರ್ಮಗಳು ಕಳೆಯುತ್ತೆ ಅಂತ ಹೇಳಿ ಪ್ರತೀತಿ ಇದೆ. ಅಂತಹ ಪುಣ್ಯಕ್ಷೇತ್ರವನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಆನೆಗುಡ್ಡೆ ದೇವಸ್ಥಾನದ ಹೋಮ ಮಂದಿರ. ಯಜ್ಞ ಪ್ರತಿದಿನ ಅಲ್ಲಿ ಸಾವಿರದ ಎಂಟು ತೆಂಗಿನಕಾಯಿಗಳ ಹೋಮ ಪ್ರತಿದಿನ ಮಾಡ್ತಾರೆ ಸ್ನೇಹಿತರೆ ಅಲ್ಲಿ. ಇದು ಹೋಮ ಮಂಟಪ, ಯಜ್ಞ ಮಂಟಪ ಅಂತ ಸಹ ಕರೀತಾರೆ ಇದಕ್ಕೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಾವು ಹೋದಾಗ ಹೋಮಕ್ಕೆ ಯಜ್ಞಕ್ಕೆ ರೆಡಿ ಆಗ್ತಾಯಿದ್ರು. ನಾವು ಅಂದರೆ ಬಂದ್ಬಿಟ್ವಿ, ಬೇರೆ ಬೇರೆ ಟೆಂಪಲ್ ನೋಡೋದಿತ್ತಲ್ಲ, ಬಂದ್ಬಿಟ್ವಿ. ಸ್ನೇಹಿತರೆ, ನೀವು ಹೋದರೆ ಅಲ್ಲಿ ನಿಮಗೆ ಯಾವುದೇ ರೀತಿಯೂ ಇಲ್ಲಿಂದ ಏನಾದ್ರು ತೊಗೊಂಡು ಹೋಗ್ಬೇಕಾ ಹಾಗೆ ಏನಿಲ್ಲ. ನಿಮಗೆ ಪೂಜೆಯ ವಸ್ತು ಏನೇ ಇದ್ದರೂ ಎಲ್ಲ ಅಲ್ಲೇ ಸಿಕ್ಕತ್ತೆ. ಅಲ್ಲೇ ಹಣ್ಣು ಕಾಯಿಗಳ ಅಂಗಡಿಗಳಿದೆ, ಅಲ್ಲೇ ನೀವು ಕೊಂಡುಕೊಳ್ಬೋದು. ಎಲ್ಲ ಶೌಚಾಲಯ ವ್ಯವಸ್ಥೆ ಇದೆ, ವಿಶ್ರಾಂತಿ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ. ಪ್ರತಿದಿನ ಹನ್ನೆರಡುವರೆಯಿಂದ ಇಲ್ಲಿ ಊಟವನ್ನು ಕಂಪಲ್ಸರಿ ಕೊಡ್ತಾರೆ. ಪ್ರಸಾದದ ಪ್ರಸಾದದ ವ್ಯವಸ್ಥೆ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿಯೂ ಪೂರ್ವ ಸಿದ್ಧತೆ ಇಲ್ಲದೆ ಹೋದರೆ ಹೇಗಾಗುತ್ತೆ ಅನ್ನುವ ಒಂದು ಒಂದು ಹಿಂಜರಿಕೆ ಬೇಡ. ಅಲ್ಲೇ ಹಣ್ಣು ಕಾಯಿಗಳು ಅಲ್ಲೇ ಸಿಕ್ಕತ್ತೆ ಎಲ್ಲ. ಮತ್ತು ಲಾಡ್ಜಿಂಗ್ ವ್ಯವಸ್ಥೆ ಇದೆ, ಅಂದರೆ ಪ್ರಯಾಣಿಕರಿಗೆ ಲಾಡ್ಜಿಂಗ್ ವ್ಯವಸ್ಥೆ ಇದೆ ಉಳ್ಕೊಳ್ಳಿಕ್ಕೆ. ನಾನು ಇದಕ್ಕೆ ನಾಗಾಚಲ ಅಂತ ಕರೀತಾರೆ ಅಂತ ಹೇಳಿದೆ ಅಲ್ವಾ ಸ್ನೇಹಿತರೆ. ಇದೇ ನಾಗ ನಾಗ ಒಂದು ಬನ ಇದು ಇದು ನಾಗಬನ ಅಂತ ಹೇಳಿ ಇದಕ್ಕೆ ಹೆಸರು. ಇಲ್ಲಿ ನಾಗರಾಜ ವಾಸುಕಿ ವಾಸ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಾಪಾಲಂ ಧಾತ್ರರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ಅಂದರೆ ಇದು ನವನಾಗ ಸ್ತೋತ್ರ. ಇಲ್ಲಿ ನವನಾಗಗಳು ಸಹ ವಾಸ ಮಾಡ್ತಾ ಇದ್ದಾವೆ ಅಂತೇಳಿ ಇದಕ್ಕೆ ನಾಗಾಚಲ ಅಂತೇಳಿ ಸಹ ಕರೀತಾರೆ. ಹಾಗಾಗಿ ಇದು ಅತ್ಯಂತ ಶ್ರೇಷ್ಠ ಪುಣ್ಯ ಸ್ಥಳ ಅಂತ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಪ್ರತಿಯೊಂದು ದೇವತೆಯ ಸ್ಥಳವೂ ಇದೆ ಇಲ್ಲಿ. ನೋಡಿ, ಇದು ನಾಗಾಚಲ, ನಾಗಬನ ಇದು ತೋರಿಸ್ತೀನಿ ನೋಡಿ ನಾಗಬನ. ಅಲ್ಲಿ ನಾಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಪ್ರತಿಷ್ಠಾಪಿಸಿದ್ದಾರೆ ಅಲ್ಲಿ ನಾಗನನ್ನ. ಅಲ್ಲಿ ಹೋದರೆ ಏನೋ ಒಂಥರ ನನಗನ್ನಿಸ್ ನನ್ನ ಫೀಲಿಂಗ್ ಹೇಳ್ತೀನಿ, ಅಲ್ಲಿ ಹೆಜ್ಜೆ ಇಟ್ಟೆ ನಾನು ಒಳಗಡೆ, ಏನೋ ಒಂಥರ ಅವ್ಯಕ್ತ ಭಯ, ಅಂದರೆ ಅದು ಭಕ್ತಿ ಭಾವದ ಭಯ ಸ್ಟಾರ್ಟ್ ಆಯಿತು ನನಗೆ.
ನಾಗಾಚ ನಾಗಾಚಲ ನಾಗನ ಸನ್ನಿಧಾನ. ಎದೆ ಡಬ ಡಬ, ಯಾರೂ ಇರಲಿಲ್ಲ ಅಲ್ಲಿ ನಾನು ಹೋದಂಥ ಸಮಯದಲ್ಲಿ. ಎದೆ ಡವ ಡವ ಹೊಡ್ಕೊಳ್ಳಿಕ್ಕೆ ಸ್ಟಾರ್ಟ್, ಅಂದರೆ ಎಲ್ಲಿ ನಾಗ ಬಂದ್ಬಿಡುತ್ತೋ, ಎಲ್ಲಿ ನಾಗ ಕೂತಿದೆಯೋ, ಆ ಜೀವಂತ ನಾಗ ಎಲ್ಲಿ ಕಾಣಿಸುತ್ತೋ ಅಂತ ಸುತ್ತಮುತ್ತ ಹಾಗೆ ಅಂದರೆ ಪರೀಕ್ಷಿಸ್ತಾ ಎಲ್ಲಿ ಕಾಲಡಿನಲ್ಲೆಲ್ಲ ಹಿಂಗೆ ನೋಡ್ತಾ ನೋಡ್ತಾ ಎಲ್ಲ ಹೋಗ್ತಾ ಇದ್ದೆ. ಇದು ಅನ್ನದಾನಕ್ಕೆ ಅಂತೇಳಿ ಭಕ್ತಾದಿ ಕೊಟ್ಟಂತಹ ತರಕಾರಿಗಳು. ಒಂದು ಸ ಒಂದು ಪುಟ್ಟ ದೇವಸ್ಥಾನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಏನೋ ಒಂಥರ ಪ್ರಶಾಂತತೆ. ಅಲ್ಲಿ ಹೋದರೆ ಭಕ್ತಿ ಭಾವ ತಾನಾಗಿ ಹುಟ್ಟುತ್ತೆ. ಅದನ್ನು ನಾವು ತಂದ್ಕೊಳ್ಬೇಕು, ನಾವು ಭಯ ಪಡಬೇಕು ಅಥವಾ ಭಕ್ತಿ ಭಾವ ಪ್ರದರ್ಶಿಸಬೇಕು ಎಂಥದ್ದು ಇಲ್ಲ. ನಾವಲ್ಲಿ ಹೋಗ್ತಿದ್ದಂಗೆ ತಾನಾಗಿ ತಮ್ಮ ನಮ್ಮಲ್ಲಿ ಆ ಭಕ್ತಿ ತಾನಾಗಿ ಹುಟ್ಟುತ್ತೆ ಅದು. ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ವಿಡಿಯೋ, ನಿಮಗೇನು ಅನ್ನಿಸ್ತು? ಆನೆಗುಡ್ಡೆ ಮಹಾಗಣಪತಿ ಸಿದ್ಧಿವಿನಾಯಕನ ದೇವಸ್ಥಾನ ಇನ್ನೂ ಡೀಟೇಲಾಗಿ ತೆಗಿಬೋದು, ಆದರೆ ಒಳಗಡೆ ಯಾವುದೇ ರೀತಿ ವಿಡಿಯೋ ಮಾಡೋ ಅವಕಾಶ ಇಲ್ಲ, ಹಾಗಾಗಿ ತೆಗಿಲಿಲ್ಲ. ಜೊತೆಗೆ ನಾನು ನಾಗಾಚಲ ನಾಗಬನವನ್ನು ತೋರಿಸ್ದೆ. ನನ್ನ ಮುಂದಿನ ವಿಡಿಯೋದಲ್ಲಿ ಅದೇ ಕ್ಷೇತ್ರದಲ್ಲಿ ಶೃಂಗೇರಿ ಮಠದ ಗುರುಗಳು ದುರ್ಗಾ ಪರಮೇಶ್ವರಿ, ಶಾರದಾ ಮಠ ಹಾಗೂ ದಕ್ಷಿಣದ ಶಬರಿಮಲೆ ಪೂರ್ಣ ಫಲದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಆ ವಿಡಿಯೋವನ್ನು ನಾನು ನೆಕ್ಸ್ಟಲ್ಲಿ ತೋರಿಸ್ತೀನಿ. ನನ್ನ ವಿಡಿಯೋ ನೋಡೋದಕ್ಕೆ ತುಂಬ thanks.